ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಗರಗೆರೆ ಗ್ರಾಮದಲ್ಲಿ ಇಂದು ನಡೆಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿದರು. ಉಜ್ವಲ ಯೋಜನೆಯ ಅರ್ಹ ಫಲಾನುಭವಿಗಳಿಗೆ ಗ್ಯಾಸ್ ಒಲೆಗಳನ್ನು ವಿತರಿಸಿದರು.
భారత ప్రభుత్వం అందిస్తుంది.
ಭಾರತ ಹೊಸ.
అంటే మీకు అరవై ఏళ్ళ తర్వాత మీరు చనిపోయేంత వరకు.
ಆಗ್ತಿದ್ದು ಮಹಿಳೆಯರಿಗೆ
ದೂರದರ್ಶನದೊಂದಿಗೆ ಫಲಾನುಭವಿ ಶಿಲ್ಪ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ದೊರೆತಿರುವುದರಿಂದ ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದರು.
ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಹೋಗ್ಬಿಡ್ತೀವಿ ಕೆಲ್ಸಕ್ಕೂ. ಫ್ರೀ ಗ್ಯಾಸ್ ಬಂದಿರೋದಕ್ಕೆ ಮಹಿಳೆಯರಿಗೆಲ್ಲ ಸುಲಭ ಆಗಿದೆ. ಒಂಬೈನೂರ ಹತ್ತು ಹತ್ತು ರೂಪಾಯಿ ಇತ್ತು ಸಿಲಿಂಡ್ರು. ಇವಾಗ ಉಜ್ವಲದಿಂದ ಸರ್ಕಾರದಿಂದ ಬಂದಿರೋಕ್ಕೆ ಸಬ್ಸಿಡಿ ಮುನ್ನೂರು ರೂಪಾಯಿ ಸಬ್ಸಿಡಿ ನೇರವಾಗಿ ಅಕೌಂಟಿಗೆ ಹಾಕ್ತಿದ್ದಾರೆ. ಆರುನೂರು ರೂಪಾಯಿ ಮಾತ್ರ ಸಿಲಿಂಡ್ರಿಗೆ ಬೀಳುತ್ತದೆ. ಅನುಕೂಲ ಆಯ್ತು ಇದೆಲ್ಲ.
ಎರಡು ಲಕ್ಷ.
ಮತ್ತೋರ್ವ ಫಲಾನುಭವಿ ರಾಜೇಂದ್ರ ಪ್ರಸಾದ್, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ ದೊರೆತಿದ್ದು, ಕೃಷಿ ಮಾಡಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಯಾಕಂದರೆ ನಾವು ನಡ್ಕೊಂಡ್ರೆ ನಮ್ಗೆ ಇನ್ನೂ ಒಳ್ಳೆಯದಾಗುತ್ತೆ. ಅದರ ಸಾಲದಿಂದ ನಮಗೂ ಪ್ರಯೋಜನ ಇದೆ, ತುಂಬ ಒಳ್ಳೆಯದಾಗಿದೆ. ಎರಡು ಲಕ್ಷ ತಗೊಂಡಿದ್ದೀವಿ, ಒಂದು ಜೊತೆ ಎತ್ತಿಗೆ ತಗೊಂಡಿದ್ದೀವಿ, ಉಳುಮೆ ಮಾಡ್ಕೊತಾ ಇದ್ದೀವಿ. ನಾವು ರೈತರು, ರೈತರಿಗೆ ಅನುಕೂಲ ತಕ್ಕಂತೆ ನಾವು ಮಾಡ್ಕೊತಾ ಇದ್ದೀವಿ.